ಭ್ರಷ್ಟಾಚಾರ ನಿಗ್ರಹದತ್ತ ಸುಪ್ರೀಂ ಸ್ವಾಗತಾರ್ಹ ತೀರ್ಪು. ಸರ್ಕಾರಿ ನೌಕರರು ಭ್ರಷ್ಟಾಚಾರವನ್ನ ಎಸಗಿದ ಎಲ್ಲಾ ಪ್ರಸಂಗಗಳಲ್ಲಿ ಕೂಡ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸಲು ಪ್ರಾಥಮಿಕ ತನಿಖೆ ಕಡ್ಡಾಯವಲ್ಲ. ಸರ್ಕಾರಿ ಉದ್ಯೋಗಿ ಭ್ರಷ್ಟಾಚಾರವನ್ನ ನಡೆಸುವುದಕ್ಕೆ ಬಲವಾದ ಸಾಕ್ಷ್ಯಗಳಿದ್ದರೆ, ಆತ ಎಸಗಿರುವಂತಹ ಅಪರಾಧದ ಕುರಿತು ಮೇಲಾಧಿಕಾರಿಗಳಿಗೆ ವಿವರ ಮತ್ತು ಸ್ಪಷ್ಟ ಮಾಹಿತಿ ಲಭ್ಯ ಇದ್ದು, ಭ್ರಷ್ಟಾಚಾರ ನಡೆದಿದೆ ಎಂಬುದು ಮೇಲ್ನೋಟಕ್ಕೆ ಕಂಡುಬಂದಿದ್ರೆ ಪ್ರಾಥಮಿಕ ತನಿಖೆಯ ಅಗತ್ಯವಿಲ್ಲದೆ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸಬಹುದು ಎಂಬುದಾಗಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡಿದೆ. ಇದೊಂದು ಸ್ವಾಗತಾರ್ಹ ಮತ್ತು ಉಲ್ಲೇಖಾರ್ಹ ತೀರ್ಪಾಗಿದೆ. ಸಾರ್ವಜನಿಕ ಸೇವೆಯಲ್ಲಿ ಭ್ರಷ್ಟಾಚಾರವನ್ನ ತಡೆಯಲು ಈ ತೀರ್ಪು ನಿರ್ಣಾಯಕ ಎಂದೆಣಿಸಲಿದೆ. ಕರ್ನಾಟಕ ಲೋಕಾಯುಕ್ತವು ಸರ್ಕಾರಿ ಉದ್ಯೋಗಿಯೊಬ್ಬರ ವಿರುದ್ಧ ಭ್ರಷ್ಟಾಚಾರ ತಡೆ ಕಾಯ್ದೆಯಡಿಯಲ್ಲಿ ದಾಖಲಿಸಿದ್ದಂತಹ ಪ್ರಕರಣವನ್ನ ಕರ್ನಾಟಕ ಹೈಕೋರ್ಟ್ ರದ್ದುಪಡಿಸಿದೆ. ಈ ಆದೇಶವನ್ನ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದು, ಈ ಸಂಬಂಧ ಫೆಬ್ರವರಿ 17ರಂದು ನ್ಯಾಯಮೂರ್ತಿಗಳಾದಂತಹ ದೀಪಂಕರ್ ದತ್ ಹಾಗೆ ನ್ಯಾಯಮೂರ್ತಿಗಳಾದಂತಹ ಸಂದೀಪ್ ಮೆಹ್ತಾ ಅವರಿದ್ದ ನ್ಯಾಯಪೀಠ ಈ ಸ್ವಾಗತಾರ್ಹ ತೀರ್ಪನ್ನ ನೀಡಿದೆ. ಪ್ರಸ್ತುತ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ಕಾಯ್ದೆಯಡಿಯಲ್ಲಿ ಪ್ರಕರಣವನ್ನು ದಾಖಲಿಸಬೇಕಾದ್ರೆ ಅದಕ್ಕೂ ಮುನ್ನ ಪ್ರಾಥಮಿಕವಾಗಿ ತನಿಖೆಯನ್ನ ಅದು ಸಾಬೀತಾಗಬೇಕು. ಅಲ್ಲಿ ಕ್ರಿಮಿನಲ್ ಸ್ವರೂಪದ್ದೋ ಅಥವಾ ಸಿವಿಲ್ ಸ್ವರೂಪದ್ದೋ ಎಂಬಿತ್ಯಾದಿ ಇಲಾಖೆಯ ತನಿಖೆಯಡಿಯಲ್ಲಿ ಮುಂದಿನ ಕ್ರಮವಾಗಬೇಕು. ಅದು ಕ್ರಿಮಿನಲ್ ಪ್ರಕರಣವಾಗಿದ್ರೂ ಕೂಡ ನಡೆಯಲೇಬೇಕಾದಂತಹ ರಿವಾಜು. ಇದರಿಂದ ಅನಗತ್ಯ ಕಾಲಹರಣವಾಗುತ್ತೆ. ಅಪರಾಧಿ ಸರ್ಕಾರಿ ಉದ್ಯೋಗಿಗೆ ಶಿಕ್ಷೆಯಾಗುವುದು ವಿಳಂಬವಾಗಬಹುದು. ಏನು ಮಾಡಿದ್ರೂ ಕೂಡ ನಡೆಯುತ್ತೆ ಎನ್ನುವಂತಹ ಭ್ರಮೆ ಸರ್ಕಾರಿ ನೌಕರರಿಗೆ ಮೂಡುವುದು ಕೂಡ ಸಾಧ್ಯ. ಆದರೆ ಈಗ ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪು ಈ ಸಂಬಂಧ ಸ್ಪಷ್ಟ ನಿರ್ದೇಶನವನ್ನ ನೀಡಿದಂತಿದೆ. ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೇಲಾಧಿಕಾರಿಗಳ ವಿವರ ಸ್ಪಷ್ಟ ಮತ್ತು ಅಪರಾಧ ನಡೆದಿದೆ ಎಂಬ ಮೇಲ್ನೋಟಗಳ ತಿಳುವಳಿಕೆಯಿಂದಾಗಿ ಮಾಹಿತಿ ದೊರೆತಿದ್ರೆ ಪ್ರಕರಣದ ಪ್ರಾಥಮಿಕ ತನಿಖೆಯ ಅಗತ್ಯ ಇಲ್ಲ ಎಂದು ನ್ಯಾಯಪೀಠ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.